ಜನರು ಮನವಿ ಪತ್ರ ಕೊಟ್ಟಿದ್ದಾರೆ ಹೌದೌದು ಹಾಗೆ ಖಂಡಿತವಾಗಿ ಅಲ್ಲಿ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ಡಿಸ್ಟಿಕ್ ಆಗೋದು ಅನ್ಸುತ್ತೆ ಸೊ ನೋಡೋಣ ಎಲ್ಲ ಎಂ ಸರ್ ಜೊತೆ ಮಾತಾಡಿ ನಿರ್ಧಾರ ಮಾಡ್ತಾರೆ ಈಗ ಸದ್ಯಕ್ಕಂದ್ರೆ ಬರೀ ನಾವು ಬರೀ ಕೇಳೋದು ಒಂದೇ ಅಂತ ಮಾಡಿದ್ದಾರೆ ಒಬ್ಸರ್ವ್ ಮಾಡಬೇಕು ಎಲ್ಲರೂ ದೊಡ್ಡ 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 ಲೀಡರ್ಗಳು ಮಾತಾಡ್ತಿರ್ತಾರೆ ಡಿಬೇಟಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರ್ತಾರೆ ಸೊ ಅವ್ರನ್ನ ಹೇಗೆ ಮಾತಾಡ್ತಾರೆ ಯಾವ ಪಾಯಿಂಟ್ಸನ್ನು ಯಾವ ಹೇಗೆ ಧ್ವನಿ ಅತಿರ್ತಾರೆ ಸೊ ಎಲ್ಲ ಒಬ್ಸರ್ವ್ ಮಾಡಿ ಸೊ ಕಲಿಯೋಂತ ನಮ್ಗೆ ನಮಗೆ ಫಸ್ಟ್ ಫೇಸ್ ಆಗಿದೆ ಸೊ ಆಮೇಲೆ ತದನಂತರ ನಾವು ನಮ್ಮ ನಾವು ಹೇಗೆ ನಮ್ಮ ವಿಚಾರಗಳನ್ನ ಮುಂದಿಡ್ತೀವಿ ಈ ಸಂಸದಲ್ಲಿ ಅದನ್ನ ಡಿಸೈಡ್ ಮಾಡ್ತೀವಿ ಇಲ್ಲ ಆ ಥರ ಏನಿಲ್ಲ ರೀ ಎಲ್ಲರೂ ತನ್ನ ತಮ್ಮ ಕ್ಷೇತ್ರದಲ್ಲಿ ಪ್ರಯತ್ನ ಮಾಡಿದರು ಸೊ ನಮ್ಮ ಕಡೆಯಲ್ಲೂ ಕೂಡ ಎಲ್ಲರೂ ಪ್ರಯತ್ನ ಮಾಡಿದರು ಇಟ್ ಇಟ್ವಾಸ್ ವೆರಿ ಗುಡ್ ಟೀಮ್ ವರ್ಕ್ ಅಂತ ಹೇಳ್ಬೋದು ಅದರಿಂದನೇ ನಾವು ಇಷ್ಟು ನೈಂಟಿ ತೌಸಂಡ್ ಪ್ಲಸ್ ನಮಗೆ ಲೀಡ್ ಆಯಿತು ಅಂತ ಹೇಳ್ಬೋದು ಹೌದು ನಾನು ಒಳ್ಳೆ ಕೆಲಸ ಮಾಡಿದ್ರೆ ಜನರು ನನ್ಗೆ ಮೆಚ್ಚಿ ಮತ್ತೆ ಮುಂದಿನ ಹೆಚ್ಚು ಲೀಡು ಬರ್ಬೋದು ಹೌದೌದು ಅದನ್ನ ಕೂಡ ನಾವು ಪ್ಲಾನ್ ನಾನು ಪ್ಲಾನ್ ಮಾಡ್ತೀನಿ ಸರ್ ಹೀಗಾಗಿ ಎಸ್ ಎಸ್ ಇಂಡಸ್ಟ್ರೀಸ್ ಬರ್ಬೇಕು